ಗದಗ ಜಿಲ್ಲೆಯ ನರಗುಂದ ತಾಲೂಕಿನ ಲಯನ್ಸ್ ಆಂಗ್ಲ ಮಾಧ್ಯಮ ಪ್ರೌಢಶಾಲೆಯಲ್ಲಿ ಎರಡ್ ಸಾವಿರದ ಒಂಬತ್ತನೇ ಶೈಕ್ಷಣಿಕ ವರ್ಷದ ವಿದ್ಯಾರ್ಥಿಗಳ ಪುನರ್ಮಿಲನ ಮತ್ತು ಗುರುವಂದನಾ ಕಾರ್ಯಕ್ರಮವು ಯಶಸ್ವಿಯಾಗಿ ಸಂಪನ್ನಗೊಂಡಿತು. ಗದಗ ಜಿಲ್ಲೆಯ ನರಗುಂದ ತಾಲೂಕಿನ ಪ್ರತಿಷ್ಠಿತ ಶಿಕ್ಷಣ ಸಂಸ್ಥೆಗಳಲ್ಲಿ ಒಂದಾದ ಲಯನ್ಸ್ ಆಂಗ್ಲ ಮಾಧ್ಯಮ ಪ್ರೌಢಶಾಲೆಯಲ್ಲಿ ಎರಡ್ ಸಾವಿರದ ಒಂಬತ್ತನೇ ಶೈಕ್ಷಣಿಕ ವರ್ಷದಲ್ಲಿ ಅಧ್ಯಯನ ನಡೆಸಿದ ವಿದ್ಯಾರ್ಥಿಗಳ ಪುನರ್ಮಿಲನ ಮತ್ತು ಗುರುವಂದನಾ ಕಾರ್ಯಕ್ರಮವು ಲಯನ್ಸ್ ಆಂಗ್ಲ ಮಾಧ್ಯಮ ಶಾಲೆಯ ಬಯಲು ರಂಗಮಂದಿರದಲ್ಲಿ ನಡೆಯಿತು. ಕಾರ್ಯಕ್ರಮವನ್ನು ನಿವೃತ್ತ ಶಿಕ್ಷಕಿ ಶಾಯಿಸ್ತಾ ಕುನ್ನಿಬಾವಿ ಹಾಗೂ ಮುಖ್ಯೋಪಾಧ್ಯಾಯ ಜಿಬಿ ಹಿರೇಮಠ್ ದೀಪ ಬೆಳಗಿಸಿ ಉದ್ಘಾಟಿಸಿದರು. ಉದ್ಘಾಟನಾ ನುಡಿಗಳನ್ನಾಡಿದ ಜಿಬಿ ಹಿರೇಮಠ್, ಈ ಶಾಲೆಯಲ್ಲಿ ಕಲಿತ ಪ್ರತಿ ವಿದ್ಯಾರ್ಥಿಯು ಈ ಶಾಲೆಯ ಅಮೂಲ್ಯ ಆಸ್ತಿ. ಜೀವನದ ಎಲ್ಲಾ ಸವಾಲುಗಳನ್ನು ಸಮಭಾವದಿಂದ ಎದುರಿಸಿ ಸಮಾಜಮುಖಿಯಾಗಿ ಜೀವನವನ್ನು ನಡೆಸಿ ಯಾವುದೇ ದುಶ್ಚಟಗಳಿಗೆ ದಾಸರಾಗಬೇಡಿ ಎಂದರು. ಲಯನ್ಸ್ ಪಿಯು ಕಾಲೇಜಿನ ಪ್ರಾಚಾರ್ಯ ಎಸ್ ಜೆ ಜಕ್ಕಲಿ ಮಾತನಾಡಿ, ಆಧುನಿಕ ಯುಗದಲ್ಲಿ ಗುರುಗಳಿಗೆ ಗೌರವ ಸಲ್ಲಿಸುತ್ತಿರುವುದು ಇಂದಿನ ದಿನಮಾನಗಳಲ್ಲಿ ಕಡಿಮೆಯಾಗುತ್ತಿದ್ದು, ಎರಡ್ ಸಾವಿರದ ಒಂಬತ್ತನೇ ಶೈಕ್ಷಣಿಕ ವರ್ಷದ ವಿದ್ಯಾರ್ಥಿಗಳು ಇಂತಹ ಗುರುವಂದನಾ ಕಾರ್ಯಕ್ರಮಗಳನ್ನು ಆಯೋಜಿಸಿರುವುದು ಹೆಮ್ಮೆಯ ಸಂಗತಿ. ಶಾಲೆ ಮತ್ತು ಸಮಾಜದೊಂದಿಗೆ ಉತ್ತಮ ಬಾಂಧವ್ಯವನ್ನಿಟ್ಟುಕೊಳ್ಳಿ ಎಂದರು. ಶಾಲೆಯ ನಿಕಟಪೂರ್ವ ಶಿಕ್ಷಕರಾದ ಡಾಕ್ಟರ್ ಮಂಜುನಾಥ್ ವಿ ಭಂಡಾರಿ ಅವರು ಮಾತನಾಡಿ, ಸವಾಲುಗಳು, ವೈರುಧ್ಯಗಳು, ವಿಘ್ನಗಳು, ಹೊಗಳಿಕೆಗಳು ಮತ್ತು ಪ್ರೋತ್ಸಾಹದಿಂದ ಕೂಡಿದ ಸಮಾಜದಲ್ಲಿ ನಮ್ಮತನಕ್ಕೆ ಮತ್ತು ಮಾನವೀಯ ಮೌಲ್ಯಗಳಿಗೆ ಬೆಲೆ ಕೊಟ್ಟು ಜೀವನ ನಡೆಸಿ ಮತ್ತು ಮುಂದಿನ ಪೀಳಿಗೆಗಳಿಗೆ ಸಂಸ್ಕಾರಯುತ ಶಿಕ್ಷಣವನ್ನು, ಜೀವನವನ್ನು ನೀಡಿ ಎಂದರು. ವೇದಿಕೆಯಲ್ಲಿ I A Kumbar, doctor Basavaraj Halkurki, S M Amati, S K Savanur, Belagali, M M Hoogar, Jyothi Kale, Sunita Patil, Stella Bidari, Jyothi Jakkali ಉಪಸ್ಥಿತರಿದ್ದರು. ಈ ಸಂದರ್ಭದಲ್ಲಿ ಗುರುವಂದನೆ ಹಾಗೂ ಶಿಕ್ಷಕರಿಗೆ ಗೌರವ ಸಮರ್ಪಣಾ ಕಾರ್ಯಕ್ರಮ ನಡೆಯಿತು. ಶ್ರೀನಿವಾಸ ಗುಜಮಾಗಡಿ, ಅಭಿಷೇಕ್ ಹೋಳಿಮಠ್, ಲಕ್ಷ್ಮಣ ಜೋಗದಂಡಿ, ಪ್ರವೀಣ್ ಮಿಸ್ಕಿನ್, ಅಲ್ತಾಫ್ ಶೇಖ್ ಸನದಿ, ಗಿರೀಶ್ ಹಟ್ಟಿ, ಸೌಮ್ಯ ಸೋಮನ್ ಕಟ್ಟಿಮಠ್, ಚೈತ್ರಾ ಕ್ಯಾತೇರಿ, ಶ್ರುತಿ ಕರ್ಕಿ ಮುಂತಾದವರು ಕಾರ್ಯಕ್ರಮವನ್ನು ಸಂಘಟಿಸಿದ್ದರು. ಜ್ಯೋತಿ ಹೊಸಕೇರಿ, ರಾಣಿ ಮೇಟಿ ಕಾರ್ಯಕ್ರಮವನ್ನು ನಿರೂಪಿಸಿದರು. ಶ್ರೀನಿವಾಸ ಆನೆಗುಂದಿ ವಂದಿಸಿದರು. ಮಂಜುನಾಥ ಭಂಡಾರಿ, ಶ್ರೀ ಮಂಜುನಾಥ ನ್ಯೂಸ್, ನರಗುಂದ.